ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರಜತ್ ಪಾಟಿದಾರ್ ಅವರಿಗೆ ಇಂಜುರಿ ಆದ ಕಾರಣದಿಂದಾಗಿ ಮುಂದಿನ ಪಂದ್ಯಕ್ಕೆ ಆರ್ ಸಿ ಬಿ ತಂಡಕ್ಕೆ ನಾಯಕ ಬದಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾಯಕ ರಜತ್ ಪಾಟಿದಾರ್ ಅವರ ಬದಲಿಗೆ ಮುಂದಿನ ನಮ್ಮ ಆರ್ ಸಿ ಬಿಯ ನಾಯಕ ಯಾರಾಗಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಹಾಗೆ ನಮ್ಮ ಆರ್ ಸಿ ಬಿ ತಂಡದಿಂದ ಯಾರೆಲ್ಲ ಹೊರಗುಳಿಯಬಹುದು ಮತ್ತು ಯಾರೆಲ್ಲ ಆಡ್ಬೋದು ಅಂತ ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ರಜತ್ ಪಾಟಿದಾರ್ ಅವರಿಗೆ ಬೆರಳಿಗೆ ಇಂಜುರಿ ಆಗಿರೋ ಕಾರಣದಿಂದಾಗಿ ಅವರು ಮುಂದಿನ ಪಂದ್ಯಕ್ಕೆ ನಾಯಕ ಆಗಿರೋದು ಡೌಟ್ ಮತ್ತು ಆಗೋದಿಲ್ಲ ಅಂತ ಅಪ್ಡೇಟ್ ಆದರೆ ಇದೆ. ಆ ಕಾರಣದಿಂದಾಗಿ ಅವರ ಬದಲಿಗೆ ಯಾರಾಗ್ಬೋದು ನಾಯಕ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತಂದರೆ ಇದೀಗ ಒಂದು ಅಪ್ಡೇಟ್ ಆದರೆ ಬಂದಿದೆ. ಅದೇನಪ್ಪ ಅಂತಂದರೆ ನಮ್ಮ ಆರ್ ಸಿ ಬಿಯ ಮುಂದಿನ ನಾಯಕ ಬಂದುಬಿಟ್ಟು ಜಿತೇಶ್ ಶರ್ಮಾ ಅವರಾದರೆ ನಾಯಕ ಆದರೆ ಆಗಲಿದ್ದಾರಂತೆ. ಇನ್ನು ನಮ್ಮ ಆರ್ ಸಿ ಬಿ ತಂಡದಿಂದ ಜಾಶ್ ಹೇಜಲ್ವುಡ್ ಅವರು ಕೂಡ ಹೊರಗುಳಿದಿರೋ ಕಾರಣದಿಂದಾಗಿ ಅವರ ಬದಲಿಗೆ ಯಾರು ಆಡ್ತಾರೆ ಅಂತಂದರೆ ಲುಂಗಿ ನೆಂಗಿಡಿ ಅವರಾದರೆ ಆಡೋ ಚಾನ್ಸಸ್ ಆದರೆ ಇದೆ. ಇನ್ನು ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಓಪನರ್ ಸಾಲ್ಟ್ ಆಡ್ಬೋದಾ, ಇಲ್ಲಪ್ಪ ಅಂತಂದರೆ ಜಾಕಬ್ ಬೆತೆಲ್ ಆಡ್ಬೋದಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಒಂದೇನಂತಂದರೆ ಇದೀಗ ಅಪ್ಡೇಟ್ಗಳ ಪ್ರಕಾರ ಜಾಕಬ್ ಬೆತೆಲ್ ಅವರ ಬದಲಿಗೆ ಫಿಲ್ ಸಾಲ್ಟ್ ಅವರ ಆಡೋ ಚಾನ್ಸಸ್ ಆದರೆ ಇದೆ ಅಂತೆ. ಯಾಕಂತಂದರೆ ಫಿಲ್ ಸಾಲ್ಟ್ ಅವರು ತಮ್ಮ ನ್ಯಾಷನಲ್ ತಂಡಕ್ಕೂ ಕೂಡ ಆಯ್ಕೆ ಆಗಿಲ್ಲ ಮತ್ತು ಫಿಲ್ ಸಾಲ್ಟ್ ಕಂಪ್ಲೀಟ್ ಆಗಿ ಫಿಟ್ ಆಗಿದ್ದಾರೆ. ಆ ಕಾರಣದಿಂದಾಗಿ ವಿರಾಟ್ ಕೊಹ್ಲಿ ಜೊತೆ ಫಿಲ್ ಸಾಲ್ಟ್ ಅವರೇ ಓಪನ್ ಆದರೆ ಮಾಡ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.